Hello Kiladis, welcome back to our channel. ನಾನು ನಿಮ್ಮ shalini. ಇವತ್ತಿನ ವಿಡಿಯೋ ಬಂದು akshaya tritiya ಇದೆ. ಸೊ ನಾವು ಏನ್ gold ಪರ್ಚೇಸ್ ಮಾಡ್ತೀವಿ ಅದೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಒಂದು ವ್ಲಾಗ್ ಅಂತಾನೆ ಹೇಳ್ಬೋದು, ಹಂಗೆ ವ್ಲಾಗ್ ಮಾಡ್ತಾ ಇದ್ದೀನಿ ಇವತ್ತಿನ ಡೇ ಬಂದು. ಓಕೆ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ ಅಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಓಕೆ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಯ್ಯೋ, ಈ ಸೌಂಡ್ ಬೇರೆ. ಇದೇ ಫಸ್ಟ್ ಟೈಮ್ ನಮ್ಮ ಮನೇಲಿ ತುಳಸಿ ಇಷ್ಟಾದ್ರೂ ಬಂದಿರೋದು, ಇದೇ ಫಸ್ಟ್ ಟೈಮ್. ಎಷ್ಟು ಸರಿ ಇಟ್ಟಿದೀವಿ ಗೊತ್ತಾ ತುಳಸಿನ, ಏನ್ ಮಾಡೋ ತುಳಸಿ ಬೆಳೀತಾನೆ ಇರ್ಲಿಲ್ಲ. ಫಸ್ಟ್ ಟೈಮ್ ಇಷ್ಟು ಬಂದಿರೋದು. ಅರೆ ಇದು ಯಾರಾದ್ರೂ ಬಂದು ನೋಡಿದ್ರೆ ಅಯ್ಯೋ ಇಷ್ಟೇ ನಾ ಹಿಂಗೆ ಬೆಳೆದೈತಾ ಸಾಕ ಇಷ್ಟೇ ಅಂತ ಕೇಳ್ತಾರೆ. ಅರೆ ನಮ್ಗಿದು ದೊಡ್ಡ ವಿಷಯ, ಇಷ್ಟಾದ್ರೂ ಬಂದಿದೆಯಲ್ಲ ಅಂತ. ಅಮ್ಮ ಇದೆಲ್ಲ ಬಿಚ್ಚಿಕ್ತಾ ಇದ್ದಾರೆ. ಯಾಕಮ್ಮ ಬೇಡವಾ?
ವರಲಕ್ಷ್ಮಿ ಹಬ್ಬಕ್ಕೆ ಹಾಕೋಣ ಬಿಡು, ಇನ್ನೊಂದು 2 ತಿಂಗಳು.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕ್ತಾರಂತೆ. ಇಷ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕಿ ಇಷ್ಟು ದಿವಸ ಇತ್ತು, ಇವಾಗ ತೆಗಿತಾ ಇದ್ದಾರೆ. ಇನ್ನೊಂದು 2 ದಿವ್ಸಕ್ಕೆ ವರಮಹಾಲಕ್ಷ್ಮಿ ಹಬ್ಬ, ಇವಾಗ ತೆಗಿತಾ ಇದ್ದಾರೆ. ಇನ್ನೊಂದು 2 ತಿಂಗಳಿದ್ದಿದ್ರೆ ಹಾಗೆ ಹೋಗ್ತಿತ್ತು. 3 ತಿಂಗಳ ಕರೆಂಟ್ ಹೋಯ್ತು. ಅಮ್ಮ ಎಲ್ಲ ಕ್ಲೀನ್ ಮಾಡ್ಕೊಂತವ್ರೆ.
ಅಮ್ಮನ ಬಿಡು.
ಏನಮ್ಮ
ಎಲ್ಲ ಬಿಡಿ ಮಾಡ್ತೈತೆ ನೋಡಿ.
ಇವತ್ತು ಪೂಜೆ ಸ್ಪೆಷಲ್ ಅಲ್ವಾ, ಅದಕ್ಕೆ ಇದೆಲ್ಲ ಮಾಡ್ತಾ ಇದ್ದೀನಿ. ನನ್ಗೇನು ಕೊಡಿಸ್ತೀಯಮ್ಮ? ಗೋಲ್ಡು
ಚೈನು.
ಚೈನ್ ಕೊಡಿಸ್ತೀಯ ನನ್ಗ ನಿನ್ಗ?
ಗೂಬೆ ಗೂಬೆದು.
ನಮ್ಮಮ್ಮ ನನಗೆ ಇವತ್ತು ನೆಕ್ಲೆಸ್ ಕೊಡಿಸ್ತಾರಂತೆ. ಎಷ್ಟು ಗ್ರಾಮ್ದಮ್ಮ?
ಇಂಥ ಭ್ರಮೆ ಎಲ್ಲ ಬೇಡ. 10 ರೂಪಾಯಿ ಗ್ರಾಮು, 100 ಗ್ರಾಮ್ ಕೊಡಿಸ್ತೀನಿ.
ಓಹೋ, 100 ಗ್ರಾಮ್ ಕೊಡಿಸ್ತಾರಂತೆ.
2000 ಇದ್ರೆ ಸಾಕು.
ಎಷ್ಟಮ್ಮ ಗ್ರಾಮ್ ಈಗ?
6850.
6850. ಯಪ್ಪ.
ಅಲ್ಲ, 1000 ರೂಪಾಯಿ 2000 ರೂಪಾಯಿ ಮಾಡಿಬಿಟ್ರೆ
ನಮ್ಮಕ್ಕ ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನ ಗೊಜ್ಜು ಮಾಡ್ತಾ ಇವಳೆ.
ಅಲ್ಲಿ ಅಲ್ಲಿ ಅಲ್ಲಿ.
ಇದು ನೋಡ್ರಿ ನಮ್ಮ ಅಮ್ಮನ ಕೆಲ್ಸ, ತಲೆಗೆ ಹಾಕೊಳಕ್ಕೆ. ಅಡ್ಗೆಗೆ ಹಾಕೋದೆಲ್ಲ ತಲೆಗೆ ಹಾಕೊಂತವ್ರಿ ನಮ್ಮಮ್ಮ ಮತ್ ನಮ್ಮ ಅಕ್ಕ. ನಮ್ಮ ಅಕ್ಕ ಏನ್ ಕಮ್ಮಿ ಏನಿಲ್ಲ, ನಮ್ಮ ಅಕ್ಕನು ಗೈಸ್.
ಮುಚ್ಚು ನಾನೆಲ್ಲ.
ಈ ತಲೆ ಫೋಕಸ್ ಆಗ್ತಿಲ್ಲ. ಈ ತಲೆಗೆ ಎಷ್ಟೆಲ್ಲ ಹಾಕ್ತಾರೆ ಅಂದ್ರೆ ಅಷ್ಟೆಲ್ಲ ಹಾಕ್ತಾರೆ. ಚಿತ್ರಾನ್ನಕ್ಕೆ ಚಟ್ನಿ.
ಹಿಂಗೆ ನೀಟಾಗಿ ಹಿಂಗೆ ಅಲ್ವಾ? ಆಯಿತಾ? ಆಮೇಲೆ ರೂಮ್ ಫ್ರೆಶ್ನರ್ ಹಾಕ್ತೀನಿ, ಅವಾಗ ಮುಟ್ಕೊಟ್ರಿ. ನಾವು ಡೈಲಿ ವಾರ ವಾರ ಹಿಂಗೆ ಮಾಡ್ತೀವಿ. ಅದು ಹಂಗೆ ನೆನೆ ಅಲ್ವಾ?
ಹ್ಞೂ.
ಎಲ್ಲಿ ಜಾಸ್ತಿ? ಇಲ್ಲೇ ಜಾಸ್ತಿ. ಅಲ್ಲಿ ಇಲ್ಲಿ ಬಾಗ್ಲ ಹತ್ರ. ಹ್ಞೂ, ಇವಾಗ ಉಜ್ಜೋಣ.
ಒಂದು ಮ್ಯಾಟ್ ಹಾಕಿದ್ರು ಮಾಡಿ ಮಾಡಿ
ಅದನ್ನೆಲ್ಲ ತೆಗ್ದು ಆಚೆ ಇಕ್ಬಿಡ್ಬೇಕಿತ್ತು.
ಯಾವುದು ಇದಾ?
ಸೈಕಲಲ್ಲ, ಇಲ್ಲ ಮೇಲಾರಿಡು. ಅದಲ್ಲೇ ಇಲ್ಲಿ ಬಿಡು.
ಹುಷಾರು ಹುಷಾರು ಬಾ ಅಪ್ಪು.
ಹ್ಞೂ.
ಇಲ್ಲಿಂದ ಸ್ಟಾರ್ಟ್ ಮಾಡೋಣ.
ಕರೆಂಟ್ ಇಲ್ವಲ್ಲಪ್ಪ,
ನಡಿ ನಡಿ ಆಚೆ.
ಕಾಲು ಈ ಕಡೆ ಇಕ್ಕು.
ನಮ್ಗೆ ವರ್ಷ ಇಲ್ಲ, ವರ್ಷ ಇಲ್ಲ.
ವರಲಕ್ಷ್ಮಿ ಹಬ್ಬಕ್ಕೆ ಹಿಂಗೆ ಮಾಡ್ಬಿಟ್ರೆ.
ಗ್ಲಾಸ್ ಎತ್ತಿ ಆಚೆ ಇಟ್ಬಿಡ್ಬೇಕಾಯ್ತು. ಅವಾಗ ವರ್ಷಕ್ಕೆ ಫ್ರೀ ಆಗಿರೋದು ನಮಗೆ.
ಇನ್ನೊಂದ್ಸತಿ ಹಂಗೆ ಮಾಡಲ್ಲ.
ಜಾರ್ ಬೀಳ್ತೆ, ಸುಮ್ಮನೆ ನಿಂತ್ಕೊ ಅಲ್ಲಿ.
ನಾಳೆ ಒಂದ್ಸರಿ ನೀವು ಲೈಟ್ ಹಾಕಲ್ಲ, ದೀಪನೂ ಹಚ್ಚಲ್ಲ, ಹಾಲು ಉಕ್ಸ್ಬಿಟ್ಟು ಹಂಗೆ ಬಿಟ್ಟಿದ್ದೀರಲ್ಲ ಅಂತ.
ನೊರೆ ಕಾಣಿಸ್ಬೇಕಾ?
ಹ್ಞೂ.
ಇವಾಗ ಆಯ್ತು, ಎಲ್ಲರೂ ಆಚೆ ಹೋಗ್ಬಿಡ್ರಪ್ಪ. ಈಗ ಮಾಪ
ನೋಡು, ಮಾಪ್ ಹಾಕೋದು ಒಂದು ಹಂಗೆ ಒಂದು ಮಾಡ್ತಾರೆ. ಯಾರೋ ಸ್ಕೇಟಿಂಗ್ ಆಡ್ಬೇಕಂದ್ರೆ ಆಡ್ರಪ್ಪ ಈಗ. ಸ್ಕೇಟಿಂಗ್ ಎಲ್ಲ ಆಡ್ಬೇಕಂದ್ರೆ ಆಡ್ರಿ.
ಇದೊಂಚೂರು ನೊರೆ ನೀರು ಹಾಕ್ಬಿಟ್ಟು ಹಾಕೊಳ್ಳಿ.
ಡ್ಯಾನ್ಸ್ ಡ್ರಮ್ಮ ಇರೋ ನೀರು ತೋರ್ಸ್ಬೇಕಷ್ಟೆ.
ನಾನೇ ತೋರ್ಸ್ಕೊಂಡಿದ್ನಲ್ಲ.
ಹ್ಞೂ, ಮಾಡಿದೆ. ಹ್ಞೂ, ಎರಡೆಲ್ಲ ಮೂರು ಸಲ ಒರೆಸ್ಬೇಕೀಗ.
ನಮ್ಮಮ್ಮ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನಾಗಿ ಒರೆಸಿ ಅದಕ್ಕೆಲ್ಲ ಅರ್ಶಿನ ಕುಂಕುಮ ಇಟ್ಟಿದ್ದಾರೆ. ಅಮ್ಮ ಪೂಜೆಗೆ ಹೂವೆಲ್ಲ ರೆಡಿ ಮಾಡ್ಕೊತ ಇದ್ದಾರೆ. ಫಸ್ಟೇ ಕಟ್ ಮಾಡಿ ಇಟ್ಕೊಂಡ್ಬಿಡ್ತಾರೆ, ಅಯ್ಯಪ್ಪ, ಅದಾದ್ಮೇಲೆ ಹಾಕ್ತಾರೆ. ಆಗ್ಲೇ ದೇವ್ರ ಸಾಮಾನೆಲ್ಲ ಜೋಡಿಸಿಟ್ಟಾಯ್ತು. ಕರೆಂಟ್ ಇಲ್ಲ ನಮ್ಮ ಮನೇಲಿ ಬೆಳಗ್ಗೆಯಿಂದ, ಬೆಳಗ್ಗೆ ಹೋಗಿದ್ದಿನ್ನೂ ಬಂದಿಲ್ಲ. ಮಲ್ಲಿಗೆ ಹೂವು ಮೊಳ 20 ರೂಪಾಯಿ. ಒಬ್ಳನ್ನ ತೋರಿಸ್ತೀನಿ ನೋಡ್ರಿ ಏನ್ ಮಾಡ್ತಾವಳೆ ಅಂತ. 24 ಅವರ್ಸ್ ಹಿಂಗೆ ಇರ್ತಾಳೆ, ಒಂದು ತಿಂತಾ ಇರ್ತಾಳೆ, ಇಲ್ಲ ಮಲಗಿರ್ತಾಳೆ.
ಮಮ್ಮಿ, ನಿನ್ಗ ನನ್ ಕಲ್ಲ ಅಂತೆ ಇತ್ತಾಂಡ್ ಹೋಗ್ತೀನಂತೆ.
ಹಾ, ಔಟ್ ಸೈಡ್ ಹೋಗಿದ್ವಿ ನಾನು, ನಮ್ಮಮ್ಮ, ನನ್ನ ತಂಗಿ, ಪಾಪು ಮತ್ತೆ ತಾನ್ವಿ ಎಲ್ಲ ಹೋಗಿದ್ವಿ. ನಮ್ಮ ಅಕ್ಕ ಮತ್ತೆ ಪಾಪು ಅಂದ್ರೆ ಮಗ ಮರಿ ಇಬ್ರು ಮಾತ್ರ ಮನೇಲೇ ಇದ್ರು. ನಾವೆಲ್ಲ ಔಟ್ ಸೈಡ್ ಹೋಗಿದ್ವಿ. ಹೋಗ್ ಬರೋಷ್ಟ್ರಲ್ಲಿ ಫುಲ್ ಜೋರ್ ಮಳೆ ಬಂತು, ಎಲ್ಲ ನೆನ್ಕೊಂಡೇ ಬಂದ್ವಿ. ಅದಕ್ಕೆ ಈಗ ಡ್ರೆಸ್ ಎಲ್ಲ ಚೇಂಜ್ ಆಗಿದೆ. ಇವ್ರು ಚೌಕ ಬರಾಡ್ತವ್ರೆ,
ಆ ಕಡೆ ಹೋಗು. ನೀನ್ ಕಣೆ.
ಇವ್ರು ಚೌಕ ಬರಾಡ್ತವ್ರೆ. ನಮ್ಮ ಅಕ್ಕ ಹಾಕಿರೋ ರಂಗೋಲಿ ನೋಡಿ.
ಪೇಪರ್ ಸುತ್ತೆಲ್ಲ.
ಪಾಪು ಮಲ್ಕೊಂಡಿದ್ದಾನೆ. ನಮ್ಮಮ್ಮ ಹೂವ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಎಲ್ಲ ರೆಡಿ ಆಯ್ತು. ಬೆಳಗ್ಗೆನೆ ಪೂಜೆ ಮಾಡ್ಬೇಕಿತ್ತು, ಮಾಡಕ್ಕಾಗಿಲ್ಲ, ಸ್ವಲ್ಪ ಔಟ್ ಸೈಡ್ ಹೋಗಿದ್ವಿ. ಸೊ ಇವಾಗ ಸಾಯಂಕಾಲ ಮಾಡ್ತಾ ಇದ್ದಾರೆ. ದೇವ್ರ ಮನೆ ಹೊಸ್ಲು, ದೇವ್ರ ಫೋಟೋಗೆ ಹೂವ ಎಲ್ಲ ಹಾಕ್ಬಿಟ್ರು ಅಮ್ಮ. ಒಳಗಡೆ ಬಂದ್ರಿ, ಹೋಗಿ ತೋರಿಸ್ತೀನಿ. ಇದು ಹಾಕಿದಾರಲ್ಲ, ಇದು ರಂಗೋಲಿ ಎಲ್ಲ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟಲ್ಲಿ ಹಾಕಿರೋದು. ದೀಪ ಹಚ್ಚೋದೊಂದೇ ಬಾಕಿ, ಇನ್ನೆಲ್ಲ ಕೆಲಸ ಆಯ್ತು ದೇವ್ರ ಮನೆದು. ರಾಘವೇಂದ್ರ ಆಂಜನೇಯ ಇದ್ದಾನೆ.
ದೀಪ ಹಚ್ಚಿದ್ಮೇಲೆ ತೋರಿಸ್ತೀನಿ. ನಾನು ಇಷ್ಟೊತ್ತು ಅಬ್ಸರ್ವ್ ಮಾಡಿಲ್ಲ. ನಮ್ಮ ಅಕ್ಕ ನೋಡಿ ಏನಿಟ್ಟವಳೆ, ಬಿಸ್ಕೆಟ್ನ ಕಟ್ ಮಾಡಿಟ್ಟವಳೆ.
ಇದು ನಮ್ಮ ಅಕ್ಕಂದು,
ಯಾವ್ದು ಎಲ್ಲೈತೆ?
ಮೂರು ನಂದಿನಿ ಅಮ್ಮ, ನಂದಿನಿ ಅಮ್ಮ.
ಇದು ನಮ್ಮ ಅಕ್ಕಂದು, ಇದು ನಂದು, ತಾನ್ವಿದು.
ಇದೇನೆ
ಹೂವು ಅದು ಕಡ್ಡಿ.
ಹೂವ ಕಡ್ಡಿ
ನಾಲ್ಕು,
ಇದೆಲ್ಲ ಓಕೆ,
ಮಾವಿನ ಸೊಪ್ಪು.
ಮೂರು ಮೂರು.
ಇದು ಓಕೆನೆ. ಅರೆ ಇದೈತಲ್ಲ, ಇಲ್ಲಿ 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 ಐತೆ ನೋಡ್ರಿ, ಇಲ್ಲಿ ಕಾಣಿಸ್ತೈತೆ ಬಿಸ್ಕೆಟ್.
ಮೂರು ಅದಿದು ಮನೆ ಮುಂದೆ.
ಮೂರು ಮೂರು ಅಂತಿಕ್ಕೆ ಅದು ಅದಕ್ಕೆ ಅಣ್ಣ.
ಆ ಬಿಸ್ಕೆಟ್ ನಮ್ಮ ಅಕ್ಕ ಇಟ್ಟಿರೋದು, ಬಿಸ್ಕೆಟ್ ನಮ್ಮ ಅಕ್ಕಂದಂತ. ಹೆಂಗ ನೋಡ್ರಿ.
ಆಡಮ್ಮು.
ನೋಡಿ ನಮ್ಮಮ್ಮ ಯಾವ ತರ ಅಲಂಕಾರ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ ಅಂತೇಳಿ. ನಮ್ಮಮ್ಮ ಪೂಜೆ ಎಲ್ಲ ಸಕ್ಕತ್ತಾಗಿ ಮಾಡ್ತಾರೆ, ಅಲಂಕಾರನೂ ಅಷ್ಟೇ ದೇವ್ರಿಗೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಮ್ಮ ಮನೇಲಿ ನಮ್ಗೆ ಇನ್ಯಾರಿಗೂ ಬರಲ್ಲ. ನನ್ನ ತಂಗಿ ಒಂದ್ ಸ್ವಲ್ಪ ಓಕೆ, ನಾನು ನಮ್ಮ ಅಕ್ಕ ವೇಸ್ಟು. ನಾನಂತೂ ನನಗೂ ದೇವ್ರಿಗೂ ಒಂದ್ ಸ್ವಲ್ಪ ದೂರ ದೂರನೇ. ನಮ್ಮ ಅಕ್ಕ ಆದ್ರೂ ಪರವಾಗಿಲ್ಲ, ಒಂಚೂರಾದ್ರೂ ಮಾಡ್ತಾಳೆ. ನಾನಂತೂ ಮಾಡೋದೇ ಇಲ್ಲ, ಯಾವಾಗಲೂ ಅಪರೂಪ. ನಂಗೆ ತುಂಬಾ ಅಪರೂಪಕ್ಕೆ ಅಪರೂಪ. ನಾನು ದೇವರು ಅನ್ನೋದೆಲ್ಲ ಸ್ವಲ್ಪ ಕಮ್ಮಿ. ನಮ್ಮಮ್ಮ ವಾರದಲ್ಲಿ 5 ದಿವಸ ಪೂಜೆ ಮಾಡ್ತಾರೆ. ಓಕೆ, ಅಮ್ಮ ಪೂಜೆ ಮಾಡ್ಲಿ, ಡಿಸ್ಟರ್ಬ್ ಮಾಡೋದು ಬೇಡ. ಅಮ್ಮ ನೆಮ್ಮದಿಗೆ ಆರಾಮಾಗಿ ಪೂಜೆ ಮಾಡ್ಕೊಂಡ್ ಬರ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿದೆ ಅಲ್ಲ? ಈ ದೀಪ ನೋಡಿ, ಒಂಚೂರು ಸ್ಪೆಷಲ್ ದೀಪ ಅಂತಾನೆ ಹೇಳ್ಬೋದು ನಮ್ಮ ಮನೇಲಿ. ಚೆನ್ನಾಗಿದೆ ನೋಡಿ ಇದು ಕಲಶ. ಇಲ್ಲಿ ಶಂಖ ಇಟ್ಟಿದ್ದಾರೆ, ಅಲ್ಲಿ ಲಿಂಗ ಇದೆ, ಬಟ್ಲಲ್ಲಿ ಏನಿಟ್ಟಿದ್ದಾರೆ ನಂಗೆ ಗೊತ್ತಿಲ್ಲ. ಮತ್ತೆ ಈ ಕಡೆ ಚೊಂಬಲ್ಲಿ ಕಾಯಿನ್ಸ್ ಎಲ್ಲ ಇಟ್ಟಿದ್ದಾರೆ. ಅದಾದ್ಮೇಲೆ ಇಲ್ಲಿ ತೋರಿಸ್ತೀನಿ, ಇದೇನೋ ಇಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಮತ್ತೆ ಶಿವ ಇದ್ದಾನೆ. ಇಷ್ಟ. ಇದು ನೋಡಿ ಡಿಫ್ರೆಂಟ್ ಆಗಿದೆ ಅಂತ ಕೇಳ್ತಾ ಇದ್ದೀನಿ. ನಮ್ಮಮ್ಮ ಇದು ತುಪ್ಪದ ಬತ್ತಿ ಅಂತ ಹೇಳ್ತಾ ಇದ್ದಾರೆ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಥರ ಎಲ್ಲ. ನಿಮ್ಗೆ ಆಗ್ಲೇ ಹೇಳ್ದಂಗೆ ನನಗೂ ದೇವ್ರಿಗೆಲ್ಲ ಸ್ವಲ್ಪ ದೂರ ಅಲ್ವಾ, ಸೊ ನಂಗೆ ಅಷ್ಟೊಂದೆಲ್ಲ ಏನೂ ಗೊತ್ತಿಲ್ಲ. ದೇವ್ರ ಮನೆಗೆ, ಅಡುಗೆ ಮನೆಗೆ, ಇದಕ್ಕೆಲ್ಲ ನಾನು ಸ್ವಲ್ಪ ದೂರನೇ.
ಮಾಡಮ್ಮ, ಮಾಡು ಮಾಡು. ನಮ್ಮ ಅಮ್ಮಗೆ ನಾನು ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ, ಪೂಜೆ ಮಾಡ್ತಾ ಇದ್ದಾರೆ.
ಮಮ್ಮಿಗೆ, ಮಮ್ಮಿಗೆ, ಆನಿಗೆ.
ಎಸ್, ಅವಾಗಿಂದ ಏನು ಅಕ್ಷಯ ತೃತೀಗೆ ಅಥವಾ ಗಾಂಧಿ ಜಯಂತಿನ, ಏನ್ ಜಯಂತಿ? ಬಸವನ್ ಗಾಂಧಿ ಜಯಂತಿ. ಓಕೆ, ಅವಾಗಿಂದ ನಾನು ಏನು ಅಕ್ಷಯ ತೃತೀಗೆ ಮತ್ತೆ ಬಸವನ ಜಯಂತಿಗೆ ಏನಿವತ್ತು ಏನು gold ಪರ್ಚೇಸ್ ಮಾಡಿದ್ವಿ ಅಂತ ತೋರಿಸ್ತೀನಿ.
ನೋಡ್ದಾ? ಹ್ಞೂ, ಅದನ್ನ ಅದುಮ್ಕೊಂಡು ಹಿಂಗೆಲ್ಲ ಹಿಂಗೆ ಅನ್ಬಾರ್ದು, ದೊಡ್ಡ ಆಗ್ಬಿಡ್ತವೆ.
ಫಸ್ಟ್ ಬಂದೆ ನಾನು, ಅಂದ್ರೆ ನಾನು ಅಲ್ಲ, ನಮ್ಮಮ್ಮ. ಸಿ, ಕ್ಯೂಟಾಗಿರೋ ಜುಮ್ಕಿ ತಗೊಂಡಿದ್ದಾರೆ. ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇಲ್ಲ.
ಮಮ್ಮಿ, ಮಮ್ಮಿ,
ಕ್ಯೂಟ್ ಜುಮ್ಕಿ ತಗೊಂಡಿದ್ದಾರೆ. ಇವಾಗ ಕ್ಲೀನಾಗಿ ಕಾಣಿಸ್ತಿದೆ ನೋಡಿ. ಈ ಜುಮ್ಕಿ ತಗೊಂಡಿದ್ದಾರೆ. ಮತ್ತೆ ಕೊಡಮ್ಮ ಇನ್ನೊಂದು ಕೊಡು, ಕೊಡು ತೋರಿಸ್ತೀನಿ.
ಕೊಡಲ್ಲ.
ಅಲ್ಲ, ಇನ್ನೊಂದು ತೋರ್ಸು. ಇನ್ನೊಂದು ತಗೊಂಡಿದ್ದಾರೆ, ಕ್ಯೂಟ್ ಆಗಿದೆ. ಈ ವಾಲೆ ತಗೊಂಡಿದ್ದಾರೆ. ಮತ್ತೆ ಇನ್ನೊಂದೇನೋ ತಗೊಂಡಿದ್ದಾರೆ. ನಮ್ಮ ಅಮ್ಮಂಗೆ ಕೊಡಮ್ಮ ತೋರಿಸ್ತೀನಿ ತೋರಿಸ್ತೀನಿ ಕೊಡು ವಿಡಿಯೋಗೆ ಅಂತಂದ್ರು ನಮ್ಮಮ್ಮ ಕೊಡ್ತಾನೆ ಇಲ್ಲ ಅವಾಗಿಂದ. ಕೊಡಮ್ಮ. ಆ ಕೊಡಲ್ವಂತೆ ನಮ್ಮಮ್ಮ.
ಕೊಡಲ್ಲ.
ನೋಡಿ, ನಮ್ಮಮ್ಮ ಕೊಡ್ತಾನೆ ಇಲ್ಲ ಗೈಸ್. ಒಟ್ನಲ್ಲಿ ಈ ವಿಡಿಯೋ ಮುಗಿಯೋಷ್ಟ್ರಲ್ಲಿ ನಾನು ನಮ್ಮಮ್ಮನ ಹತ್ರ ಹೇಗಾದ್ರೂ ಮಾಡಿ ಈಸ್ಕೊಂಡು ತೋರಿಸ್ತೀನಿ, ಓಕೆನಾ? ನಮ್ಮಮ್ಮ ಕೊಟ್ಟಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಅಲ್ಲಿ ಅಲ್ಲಿ ಬಂತ ಆಚೆ.
ಬಂತು ಬಂತು, ಇರಿ ತೋರಿಸ್ತೀನಿ ತೋರಿಸ್ತೀನಿ. ಇಲ್ಲ, ನಮ್ಮಮ್ಮ ರೆಡಿ ಇಲ್ಲ.
ಸೌಂಡ್ ಮಾಡಬೇಡ,
ಓಕೆ, ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಇನ್ನೇನ್ ಮಾಡೋದು, ಅಷ್ಟೇ, ತೋರ್ಸಕ್ಕಾಗಲ್ಲ.
ತೋರಿಸ್ಬಾರ್ದು ಗೋಲ್ಡ.
ಗೋಲ್ಡ್ನೆಲ್ಲ ತೋರಿಸ್ಬಾರ್ದಂತೆ, ಕಣ್ ಬೀಳುತ್ತಂತೆ.
ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ನಮ್ಮಮ್ಮ ತೋರಿಸ್ತಾ ಇಲ್ಲ. ಇನ್ನೊಂದ್ ದಿವಸ ಯಾವತ್ತಾದ್ರೂ ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ನಮ್ಮಮ್ಮ ಹಾಕೊಂಡಿರ್ತಾರೆ, ಪಕ್ಕ ಹಾಕೊಂಡಿರ್ತಾರೆ. ನಾನು ನಿಮ್ಗೆ ಇಲ್ಲ, ನಾಳೆನೆ ಹಾಕೊಂಡ್ಬಿಟ್ಟಿರ್ತಾರೆ ಅನ್ಸುತ್ತೆ.
ಏ ನಾಳೆನೆ ಹಾಕೊಳ್ಳುತ್ತಮ್ಮ ಸುಮ್ಮನೆ. ಏ ಆಗ್ಲೇ ಹಾಕೊಂತೀವಿ.
ಇಲ್ಲ ಇಲ್ಲ, ಇವಾಗ ನಾನು ತೋರ್ಸಿದ್ನಲ್ಲ ಅದನ್ನೇ ಇವಾಗ ನಮ್ಮಮ್ಮ ಹಾಕೊಂತ ಇದ್ದಾರೆ. ಇನ್ನೊಂದಿದೆ, ಇನ್ನೊಂದು ಐಟಮ್ ಇದೆ, ಅದು ಯಾವ್ದಾದ್ರು ವಿಡಿಯೋದಲ್ಲಿ ಪಕ್ಕ ಹಾಕೊಂತಾರೆ, ಆವಾಗ ನಾನು ನಿಮ್ಗೆ ತೋರಿಸ್ತೀನಿ, ಓಕೆನಾ? ಈ ವಾಲೆನೆ ನಮ್ಮಮ್ಮ ತಗೊಂಡಿರೋದು. ಚೆನ್ನಾಗಿದ್ಯಾ? ಕ್ಯೂಟ್ ಆಗಿದೆ. ಅಂದ್ರೆ ಡೈಲಿ ಯೂಸ್ಗೆ ಇರ್ಲಿ ಅಂತ ಹೇಳಿ ತಗೊಂಡ್ರು.
ನಾನು ಚಿಕ್ಕದಕ್ಕೆ ಹೋಗಿದ್ದೆ, ದೊಡ್ಡದಕ್ಕೆ ಹೋಗಿಲ್ಲ.